RP info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSETಗೆ ತರಬೇತಿ, ಉಚಿತವಾದಂಥ ತರಬೇತಿಯನ್ನು ಕೊಡ್ತೀವಿ ಅಂಥೇಳಿ ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಪ್ರತಿ ವರ್ಷ ಕೊಡ್ತಾರೆ. ಹೋದ ವರ್ಷ ಕೊಟ್ಟಿದ್ದರು, ಹಿಂದೆ KSET ಕಾಲ್ ಮಾಡಿದಾಗ ಸಹಿತ ಕೊಟ್ಟಿದ್ದರು. ಹೀಗಾಗಿ ಈ ವರ್ಷವೂ ಸಹಿತ KSET ಮತ್ತು ನೆಟ್ ಆಕಾಂಕ್ಷಿಗಳು ಯಾರಿದ್ದಾರೆ ಅಂದರೆ, ಆಲ್ಮೋಸ್ಟ್ ಅಲ್ಲೇ KSETಗೆ ಪ್ರಿಪೇರ್ ಆದರೆ ಆಲ್ಮೋಸ್ಟ್ ಅಲ್ಲಿ ನೆಟ್ಗೂ ಪ್ರಿಪೇರ್ ಆದಂತಾನೆ. ಹೀಗಾಗಿ ವೈಸ ವರ್ಸ ಅವರು KSET ಮತ್ತು ನೆಟ್ ಆಕಾಂಕ್ಷಿಗಳಿಗೆ ಪರೀಕ್ಷೆಗಳಿಗೆ ತರಬೇತಿಯನ್ನು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಇರುವಂಥವ್ರು ಈ ಒಂದು ಪ್ರೊಸೀಜರನ್ನು ಫಾಲೋ ಮಾಡಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರ. ಅಲ್ಲೇನು ಅವ್ರದ್ದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರ ಏನಿದೆಯಲ್ಲ, ಅದರ ವತಿಯಲ್ಲಿ ರಾಜ್ಯ ಸರ್ಕಾರವು ಏನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸುವಂಥ KSET ಹಾಗೂ UGCದವರು ನಡೆಸುವಂಥ ನೆಟ್ ಪರೀಕ್ಷೆ ಏನಿದೆಯಲ್ಲ, ಇವುಗಳಿಗಾಗಿ ಅವ್ರು ಏನು ಮಾಡ್ತಾರೆ ಅಂತ 45 ದಿನಗಳ ತರಬೇತಿಯನ್ನು, ಶಿಬಿರವನ್ನು ಆಯೋಜಿಸಿದ್ದಾರೆ. ಹೀಗಾಗಿ ಆಸಕ್ತರು ಏನು ಮಾಡಬೇಕಾಗುತ್ತೆ, ಆಗಸ್ಟ್ 9ರ ಒಳಗಾಗಿ ನೀವು ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಆವರಣದಲ್ಲಿರುವಂಥ ಕರಾಮು ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದ ಕಚೇರಿಗೆ, ಓಕೆ, ಕಚೇರಿಯಲ್ಲಿ ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆಯೊಳಗಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕಂತ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಆಸಕ್ತರು ಮತ್ತು ನಿಯರೆಸ್ಟ್ ಇದ್ದವರಿದ್ದರೆ ಅವರು ನೀವೇನು ಮಾಡಿರಿ, ಈ ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಸ್ಪರ್ಧಾತ್ಮಕ ಪರೀಕ್ಷಾ ಕೇಂದ್ರ ತರಬೇತಿ ಕೇಂದ್ರ ಏನಿದೆ, ಅಲ್ಲಿ ನೀವು ಬೆಳಗ್ಗೆ 5ರಿಂದ ಸಾಯಂಕಾಲ, ಬೆಳಗ್ಗೆ 10ರಿಂದ ಸಾಯಂಕಾಲ 5 ಗಂಟೆ ತನಕ ಓಪನ್ ಇರ್ತದಂತೆ. ಅಲ್ಲಿ ಹೋಗಿ ನೀವೇನು ಮಾಡಬೇಕು, ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನೀವೇನು ಮಾಡಬೇಕಾಗುತ್ತೆ, 08212515944 ಈ ಒಂದು ನಂಬರ್ಗೆ ನೀವೇನು ಮಾಡ್ಬೋದು, ಕಾಲ್ ಮಾಡಿ ಸಹಿತ ಕೇಳ್ಬೋದು. ಯಾಕಂತಂದರೆ ಭಾಳಷ್ಟು ಜನರು ಮೈಸೂರಿನ ಸರೌಂಡಿಂಗ್ ಇದ್ದವರು ಹೋಗ್ಬೋದು ಅಲ್ಲಿ. ಆದರೆ ಉಳಿದಂಥ ಅಭ್ಯರ್ಥಿಗಳು ಏನು ಮಾಡಬೇಕು ಅನ್ನೋದು ಪ್ರಶ್ನೆ ಬರ್ತದೆ. ಏನಾದರೂ ಆನ್ಲೈನಲ್ಲಿ ಕೊಡ್ತಾರಾ ಅನ್ನುವಂಥ ಪ್ರಶ್ನೆ ಬರ್ತದೆ. ಹೀಗಾಗಿ ನೀವು ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿಕೊಂಡು ಅದನ್ನು ಹೆಚ್ಚಿನ ಮಾಹಿತಿಯನ್ನು ಕೇಳ್ಕೊಳ್ಳಿ. Okay, thank you.